ಅವಸರವೇ ಅಪಾಯಕ್ಕೆ ಕಾರಣ ಎಂಬ ಒಂದು ಹಿತನುಡಿಯನ್ನ ಸದಾ ಕಾಲವೂ ಕೂಡ ನಾವು ಮನಸ್ಸಿನಲ್ಲಿ ಇಟ್ಕೊಳ್ಬೇಕಾದಂತಹ ಒಂದು ವಿಚಾರ. ಮತ್ತು ಅದು ಎಲ್ಲವಕ್ಕೂ ಕೂಡ ಅನ್ವಯಿಸ್ತದೆ. ಅದರಲ್ಲೂ ಆರೋಗ್ಯದ ವಿಚಾರ ಹೇಳ್ತಕ್ಕಂಥದ್ದು ಬಂದಾವಾಗ ನಾವು ಎಷ್ಟು ತಾಳ್ಮೆಯಿಂದ ಇರ್ತೇವೋ ಅಷ್ಟು ಉತ್ತಮ. ಮತ್ತು ಅಷ್ಟೇ ಅಲ್ಲದೆ ವಿಶ್ವಂಭರನ ಶಕ್ತಿಯ ಅನುಗ್ರಹದಿಂದಾಗಿ ಅಸಾಧ್ಯವಾದದನ್ನು ಕೂಡ ಸಾಧಿಸಬಹುದು ಎಂಬಂತಹ ರೀತಿಯಲ್ಲಿ ಈಗಾಗಲೇ ನಾವು ಎಷ್ಟೋ ನಿದರ್ಶನಗಳನ್ನ ಮಾಡಿ ತೋರಿಸಿ ಆತನ ಅನುಗ್ರಹದಿಂದಾಗಿ ಕೊಟ್ಟಿರ್ತಕ್ಕಂತಹದ್ದು. ಆದರೆ ನಮ್ಮಲ್ಲಿ ಬರ್ತಕ್ಕಂತಹ ವ್ಯಕ್ತಿಗಳು ಎಲ್ಲೂ ಆಗದೇನೆ ಬರ್ತಕ್ಕಂತಹ ವ್ಯಕ್ತಿಗಳೇ ಜಾಸ್ತಿ ಆಗಿರ್ತಕ್ಕಂಥದ್ದು. ಮತ್ತು ಅಷ್ಟೇ ಅಲ್ಲದೆ ಅವರು 10 ವರ್ಷ, 8 ವರ್ಷ, 3 ವರ್ಷ, 4 ವರ್ಷ ಯಾವ್ಯಾವುದೋ ಸಮಸ್ಯೆಯಲ್ಲಿ ಬಳಲ್ತಾ ಇರ್ತಾರೆ. ಆದರೆ ಬಂದು ಎರಡೇ ದಿವಸ ಅಥವಾ ಒಂದೇ ದಿವಸದಲ್ಲೇ ಅವರಿಗೆ ಅಕ್ಕಪಕ್ಕದವರು ಅಯ್ಯೋ ಅವ್ರ ಹತ್ರ ಹಾಗೆ ಹೀಗೆ ಅಂತ ಹೇಳಿ ತಲೆ ತಿಂದು ಹೆದರಿಸಿ ಆಗಿಂದಾಗ ಶುರು ಹಚ್ಕೊಳ್ತಾರೆ. ಅವರಿಗೆ ಕಂಡು ಬರ್ತದೆ ಕಡಿಮೆ ಆಗಿರ್ತಕ್ಕಂಥದ್ದು. ಅಂಥದ್ರಲ್ಲೂ ಕೂಡ ನಮ್ಮ ಕೆಲಸಕ್ಕೆ ಅಡ್ಡಿಯನ್ನ ಉಂಟು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಇದರಿಂದ ಅನಾಹುತಕ್ಕೆ ಗುರಿಯಾಗ್ತಕ್ಕಂಥವ್ರು ಆ ವ್ಯಕ್ತಿಗಳು ಹೊರತು ನಾವಾಗ್ಲಿಕ್ಕೆ ಸಾಧ್ಯ ಉಂಟಾ? ನಾವೊಂದು ಟೈಮನ್ನು ಹೇಳ್ತೇವೆ ಅಥವಾ ಒಂದು ಸ್ವಲ್ಪ ದಿವಸ ಬೇಕು ಅಂತ ಹೇಳುವುದಾಗಿ ಹೇಳಿರ್ತೇವೆ. ಆ ಸಮಯದ ತನಕ ಇರುವ ತಾಳ್ಮೆನೂ ಕೂಡ ಮನುಷ್ಯನಲ್ಲಿ ಇಲ್ಲದೆ ಹೋಯ್ತಲ್ಲ. ಆದರೂ ಕೂಡ ಕಡಿಮೆ ಆಗ್ತಾ ಇರೋದು ಕಂಡು ಬಂದರೂ ಕೂಡ ಇಲ್ಲ ಸಲ್ಲದ ಮಾತುಗಳನ್ನ ಹೇಳ್ಕೊತಾ ಇರ್ತಾರಲ್ವ. ಇಂತಹ ಅದು ಬೇಡದಾಗಿರೋ ವಿಚಾರಗಳ ಬಗ್ಗೆ ಅಥವಾ ಯಾರ್ಯಾರೋ ಏನೇನೋ ಹೇಳೋದರ ಬಗ್ಗಾಗಿ ಅದನ್ನ ತಲೆಗೆ ಹಾಕೊಳ್ತಾರಲ್ವ. ಅದೇ ಇಂತಹ ಒಂದು ಅದ್ಭುತವಾದಂತಹ ಶಕ್ತಿಯ ಬಗ್ಗೆ ಯಾರೂ ಕೂಡ ಮಾತಾಡ್ತಾ ಇಲ್ಲ. ದುರ್ದೈವದ ಸಂಗತಿ ಇದು. ಯಾಕೆ ಅಂತ ಕೇಳಿದ್ರೆ ವಿಶ್ವಾಂಬರನ ಶಕ್ತಿಯ ಮುಂದೆ ಮಿಕ್ಕಿದ ಎಲ್ಲವೂ ಕೂಡ ಶೂನ್ಯ ಎಂಬುದನ್ನು ಈಗಾಗಲೇ ಎಷ್ಟೋ ದೃಷ್ಟಾಂತಗಳನ್ನು ನಿಮ್ಮ ಮುಂದೆ ಇಟ್ಟು ಪ್ರೂವನ್ನು ಮಾಡಿಕೊಡಲಾಗಿದೆ. ಮತ್ತು ಅಷ್ಟೇ ಅಲ್ಲದೆ, ಯಾರು ಸಹನೆ ಮತ್ತು ತಣ್ಣೀರನ್ನಾರು ತಣಿಸ್ಕೊಂಡು ಕುಡಿತಾರೋ ಅಂಥವರಿಗೆ ಎಂಥದೇ ಸಮಸ್ಯೆಯಲ್ಲಿದ್ದರೂ ಕೂಡ, ಜೀವ ಮರಣ ಹೋರಾಟದಲ್ಲಿ ಇದ್ದರೂ ಕೂಡ ಅವರು ಬಾಳಿ ಬದುಕುವಂತೆ ಅನುಗ್ರಹವನ್ನು ಮಾಡಿಕೊಟ್ಟಿದ್ದಾನೆ, ಆಯುಷ್ಯವನ್ನು ವೃದ್ಧಿಪಡಿಸಿಕೊಟ್ಟಿದ್ದಾನೆ. ಇದೆಲ್ಲ ಹೇಳುವುದು ಸುಲಭ ಸ್ವಾಮಿ, ಆಗುವುದು ಕಷ್ಟ, ಮಾಡುವುದು ಇನ್ನೂ ಕಷ್ಟ. ಯಾಕೆ ಅಂತ ಕೇಳಿದರೆ ಅದಕ್ಕೆ ಅಷ್ಟೇ ಆದಂತಹ ಪರಿಶ್ರಮ ಬೇಕು, ಅಷ್ಟೇ ಆದಂತಹ ತಪಸ್ಸು ಹೇಳ್ತಕ್ಕಂಥದ್ದು ಬೇಕು, ಅಷ್ಟೇ ಆತನಲ್ಲಿ ಶುದ್ಧವಾದಂತಹ ಆಂತರಂಗಿಕ ಬೇಕು. ಮತ್ತು ಅಷ್ಟೇ ಅಲ್ಲದೆ ಆತನಲ್ಲಿ ಭಯ, ಭೀತಿ, ಭಕ್ತಿ ಹೇಳುವಂಥದ್ದು ಬೇಕು ಸ್ವಾಮಿ.